Yes, good morning Vestige. ನನ್ನ ಹೆಸರು ಯಮನಪ್ಪ ತಳವಾರ್ ಅಂತ. ವೆಸ್ಟೀಸಲ್ಲಿ ಪ್ರೆಸೆಂಟ್ ಗೋಲ್ಡ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಗೋಕಾಕ್ ತಾಲೂಕು ಮಣ್ಣಿಕೇರಿಯಲ್ಲಿ ಒಂದು ಆ, ಮೆಕ್ಕೆಜೋಳ ಪೀಕಿಗೆ ಒಂದು ವೆಸ್ಟೀಜ್ ಪ್ರಾಡಕ್ಟನ್ನು ಬೈ ಮಾಡಿದ್ವಿ. ಆ, ಒಂದು ಗ್ರ್ಯಾನ್ಯೂಲ್ಸ್ ಗೊಬ್ಬರ ಹಾಗೂ ಆ, ಒಂದು ಸ್ಪ್ರೇಯನ್ನು ಕೊಟ್ಟಿದ್ವಿ. ಗ್ರ್ಯಾನ್ಯೂಲ್ಸ್ ಗೊಬ್ಬರವನ್ನು ಇನ್ನೂ ಯೂಸ್ ಮಾಡಿಲ್ಲ ಆ ರೈತರಾದಂಥವ್ರು. ಆಮೇಲೆ ಸ್ಪ್ರೇಯನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಒಂದು ಅದ್ಭುತವಾಗಿ ರಿಸಲ್ಟನ್ನು ಬಂದಿದೆ ಅಂತಂದು ಆ ಪ್ರಗತಿಪರ ರೈತರು ಹಾಗೂ ಒಂದು ಎಜುಕೇಟೆಡ್ ಪರ್ಸನ್ ಆದಂಥ, ನಿಮ್ಮ ಹೆಸರು ರೀ?
ದುಂಡಪ್ಪ.
ಹಾಂ, ದುಂಡಪ್ಪನವರು, ದುಂಡಪ್ಪ ಸರ್ ಅವರಿದ್ದಾರೆ. ಅವರು ಒಂದು ಅಗ್ರಿಕಲ್ಚರ್ ನಲ್ಲಿ ಎಜುಕೇಷನ್ ಮಾಡ್ತಾ ಅಗ್ರಿಕಲ್ಚರಲ್ಲಿ ಸಹ ತೊಡಕೊಂಡಿದ್ದಾರೆ. ಆ, ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ರಿಸಲ್ಟ್ ತೆಗೆದುಕೊಂಡಿದ್ದಾರೆ, ಆ ರಿಸಲ್ಟನ್ನು ಅವರ ಒಂದು ಅನಿಸಿಕೆ ಮುಖಾಂತರ ಕೇಳ್ಕೊಳ್ಳೋಣ. ಎಸ್ ಸರ್, ನಮಸ್ತೆ ರೀ.
ಸರ್ ನಮಸ್ಕಾರ.
ಆ, ನೀವು ಆ, ಈ ವೆಸ್ಟೀಜ್ ಪ್ರಾಡಕ್ಟನ್ನು ಯೂಸ್ ಮಾಡೋಕ್ಕಿಂತ ಮೊದಲ ಯಾವ ಪ್ರಾಡಕ್ಟನ್ನು ಯೂಸ್ ಮಾಡ್ತಿದ್ರಿ ಹೊಲಕ್ಕೆ?
ಇವು ಸಾ ರಾಸಾಯನಿಕ ಏನಾರು ಯೂಸ್ ಮಾಡ್ತಿದ್ದೀರಿ ಪೈಲೆ.
ರಾಸಾಯನಿಕ ಯೂಸ್ ಮಾಡ್ತಿದ್ರಿ.
ಹಾಂ ರೀ.
ರಾಸಾಯನಿಕ ಎಲ್ಲ ಯೂಸ್ ಮಾಡೋಕ್ಕಿಂತ ಆ, ಯಾವ ಥರ ರಿಸಲ್ಟ್ ಬರ್ತಿತ್ತು? ಈ ವೆಸ್ಟೀಜ್ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರಿಂದ ನಿಮ್ಗೆ ಯಾವ ಥರ ರಿಸಲ್ಟ್ ಬಂದೈತ್ರಿ?
ಅದಕ್ಕಿಂತ ಅದಕ್ಕೆ ಭೂಮಿ ಸ್ವಲ್ಪ ಅದು ಫಲವತ್ತತೆ ಹಾಳಾಗ್ತೈತೆ ರೀ. ಅದಕ್ಕೆ ಈಗ ಸ್ವಲ್ಪ ಚಲೋ ಅನ್ಸತೈತೆ ರೀ.
ಹಾಂ ರೀ.
ನೋಡಿ ಬಗಲಗಿರಿ ಇನ್ನೂ ಬಿಟ್ಟಿಲ್ಲ ರೀ, ನೋಡ್ಬೇಕು ರೀ ಇನ್ನು ಹೆಂಗೆ ಆಗ್ತೈತೆ ತೆನಿ.
ಯಾವ ಥರ ನಿಮ್ಗೆ ಈಗ ಒಂದು ಓನ್ಲಿ ನಮ್ಮ ವೆಸ್ಟೀಜ್ ಪ್ರಾಡಕ್ಟ್ ಏನೇನು ಕೊಟ್ಟಿದ್ರಿ ಇದಕ್ಕೆ? ಸ್ಪ್ರೇ ಕೊಟ್ಟಿರಿ, ಗೊಬ್ಬರ ಕೊಟ್ಟಿರಿ?
ಗೊಬ್ಬರ ಇನ್ನು ಕೊಡ್ಬೇಕು ರೀ.
ಹಾಂ ರೀ.
ಸ್ಪ್ರೇ ಸ್ಪ್ರೇ ಆಲ್ರೆಡಿ ಎರಡು ಸಲ ಸ್ಪ್ರೇ ಮಾಡೀನಿ ರೀ.
ಎರಡು ಸಲ ಸ್ಪ್ರೇ ಮಾಡಿರಿ.
ಹಾಂ ರೀ, ಎರಡು ಸಲ ಸ್ಪ್ರೇ ಮಾಡಿ.
ಎಸ್ ಸ್ನೇಹಿತರೆ, ನೋಡ್ತಿದ್ರಲ್ಲ, ಆ, ನಮ್ಮ ಸರು ವೆಸ್ಟೀಜ್ ಪ್ರಾಡಕ್ಟನ್ನು ತಮ್ಮ ಗೊಂಜೋಳ ಪೀಕಿಗೆ ಎರಡು ಸಲ ಸ್ಪ್ರೇ ಮಾಡಿದ್ದಾರೆ. ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಆ, ನಮ್ಗಿಂತ ಒಂದು ಹತ್ತು ಹನ್ನೆರಡು ಫೂಟು ಆ, ಎತ್ತರದ ಒಂದು ಗೊಂಜಾಳ ಪೀಕ್ ಬಂದಿದೆ. ಆ, ಇದೇ ರೀತಿಯಾಗಿ ಪ್ರತಿಯೊಬ್ಬ ರೈತರು ಆ, ಪ್ರ- ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಕೊಳ್ರಿ, ಅದ್ಭುತವಾಗಿ ಇಳುವರಿ ಹಾಗೂ ಒಂದು ಆ, ದುಡ್ಡನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ, ಆ, ನಮ್ಮ ವೆಸ್ಟೀಸಲ್ಲಿ ಕೆಲಸ ಮಾಡ್ತಿರುವಂಥ ಶಿವಾನಂದ್ ಹಡ್ಪದವರು ಹಾಗೂ ಆ, ಕಾಶಿನಾಥ್ ಮೋಳಿ ಅವರ ಆ, ಒಂದು ವತಿಯಿಂದ ನಮ್ಮ ದುಂಡಪ್ಪ ಸರ್ ಅವರಿಗೆ ಪ್ರಾಡಕ್ಟನ್ನು ಬೈ ಮಾಡಿದ್ವಿ. ಅದ್ಭುತವಾಗಿ ಒಂದು ರಿಸಲ್ಟನ್ನು ತೆಗೆದುಕೊಂಡಿದ್ದಾರೆ. ಇದೇ ರೀತಿಯಾಗಿ ಇವರು ಸತತವಾಗಿ ತಮ್ಮ ನಮ್ಮ ವೆಸ್ಟೀಜ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಇನ್ನೂ ಒಂದು ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ, ಒಂದು ಪ್ರತಿಯೊಬ್ಬ ರೈತರು ಈ ಒಂದು ಪ್ರಾಡಕ್ಟ್ಗಳನ್ನ ಮಾದರಿಯಾಗಿ ಇಟ್ಕೊಂಡು ಆ, ನಿಮ್ಮ ಒಂದು ಆ, ಕೃಷಿಗೆ ಈ ಒಂದು ವೆಸ್ಟೀಜ್ ಸಾವಯವ ಪದ್ಧತಿಯನ್ನು ಅವಲಂಬನೆ ಮಾಡಿಕೊಂಡು ಉಪಯೋಗ ಮಾಡಿಕೊಂಡು ಒಂದು ಆ, ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ತೆಗೆದುಕೊಳ್ಳಿ ಅಂತ ಹೇಳ್ತಾ ಒಂದು ಈ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you ವಿಶ್ವಲ್, ಧನ್ಯವಾದಗಳು. ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಒಂದು ವೆಸ್ಟೀಜ್ ಪ್ರಾಡಕ್ಟನ್ನು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಒಂದು ಆ, ಮೆಕ್ಕೆಜೋಳ ಪೀಕು, ನಮ್ಗೆ ನಮ್ಮ ಸೈಡು ಗೊಂಜಾಳ ಅಂತ ಹೇಳ್ತೀವಿ, ಯಾವ ಥರ ಒಂದು ನೋಡ್ರಿ. ಇವರು ಮಿನಿಮಮ್ ಅಂದರು ಒಂದು ಐದು ಫೂಟ್ ಇದ್ದಾರೆ, ಇವರು ಒಂದು ಆರು ಫೂಟ್ ಇದ್ದಾರೆ. ಆರು ಫೂಟ್ ಇದ್ರು ಕೈ ಮಾಡ್ರಿ ಮೇಲೆ.
ಹಾ, ಇವಾಗ ಏಳು ಫೂಟ್ ಇದ್ರು ಅದಕ್ಕಿಂತ ಜಾಸ್ತಿ ಒಂದು ಈ ಗೊಂಜಾಳ ಆ, ನಮ್ಮ Vestige product ಅನ್ನ ಯೂಸ್ ಮಾಡಿಕೊಂಡು ಅದ್ಭುತವಾಗಿ ಒಂದು ಹೈಟು ಸಹ ಗ್ರೋತ್ ಆಗಿದೆ. ಅದೇ ರೀತಿಯಾಗಿ ಇವಾಗ ಬಗಲು ಸಹ ಬಗಲು ಸಹ ಆಗ್ತಾ ಇದೆ. ಆ ಒಂದು ಪ ಆ, ಆ, ನಮ್ಮ ದುಂಡಪ್ಪ ಸರ್ ಸಹ ಒಂದು ಈ ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ರು. ಆ, ಇದೇ ರೀತಿಯಾಗಿ ಸತತವಾಗಿ ಈ ಪ್ರಾಡಕ್ಟ್ಗಳನ್ನ ಸಹ ಯೂಸ್ ಮಾಡ್ತಾ ಇದ್ದಾರೆ. ಆ, ಪ್ರತಿಯೊಬ್ಬರು ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಕೊಂಡು ಒಳ್ಳೆ ರೀತಿಯಾದಂಥ ಇಳುವರಿ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಒಂದು ನಮಗೂ ಸಹ ಆ, ಒಂದು ಖುಷಿ ಆಯಿತು ಇವತ್ತಿನ ಈ ಒಂದು ಆ ಪೀಕನ್ನು ನೋಡಿ. ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you ವಿಶುವಲ್, ಧನ್ಯವಾದಗಳು.